ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಕನ್ನಡದ ಜನಪ್ರಿಯ ಧಾರಾವಾಹಿಗಳಲ್ಲಿ ಅಣ್ಣಯ್ಯ ಕೂಡ ಒಂದು. ಇದರಲ್ಲಿರುವ ಪಾತ್ರಗಳು ಕೂಡ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚು. ಇನ್ನು ಮುಖ್ಯ ಪಾತ್ರಗಳಲ್ಲಿ ವಿಕಾಸ್ ಉತ್ತಯ್ಯ ಹಾಗೂ ನಿಶಾರವರು ಮಿಂಚುತ್ತಿದ್ದರೆ ಸಹ ಪೋಷಕ ಪಾತ್ರಗಳಲ್ಲೂ ಕೂಡ ಗಮನ ಸೆಳೆಯುತ್ತಿವೆ. ಇದರಲ್ಲಿ ಜಿಮ್ ಸೀನ ಪಾತ್ರ ಕೂಡ ಒಂದು. ಸುಷ್ಮಿತ್ ಜೈನ್ ಅವರು ಅಣ್ಣಯ್ಯ ಸೀರಿಯಲ್ನಲ್ಲಿ ಜಿಮ್ ಸೀನ ಪಾತ್ರವನ್ನು ಮಾಡುತ್ತಿದ್ದಾರೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ತಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತನಾಡಿದ್ದು, ತಮಗೆ ಇಲ್ಲಿವರೆಗೆ ಎಂಟು ಗರ್ಲ್ ಫ್ರೆಂಡ್ ಇರುವಂತಹ ವಿಷಯ ಹಾಗೂ ಅವರೊಂದಿಗೆ ಬ್ರೇಕಪ್ ಮಾಡಿಕೊಂಡಿದ್ದೇಕೆ ಎಂಬ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಹೆಣ್ಣು ಮಕ್ಕಳಿಗೆ ಈಗೆಲ್ಲ ಊಸರವಳ್ಳಿ ಹಾಗೆ ಹೀಗೆ ಅಂತೆಲ್ಲ ಬೇರೆ ಬೇರೆ ಹೆಸರುಗಳಿಂದ ಕರೆಯುವ ಜನರಿದ್ದಾರೆ. ಆದರೆ ಹೆಣ್ಣು ಮಕ್ಕಳು ಯಾವಾಗಲೂ ಗಂಡು ಮಕ್ಕಳನ್ನು ಹೆಚ್ಚು ನಿಯತ್ತಾಗಿರುವ ಪ್ರಾಣಿಗಳಿಗೆ ಹೋಲಿಕೆ ಮಾಡ್ತಾರೆ. ಕಷ್ಟಪಡುವ ಕತ್ತೆ, ಆಂಜನೇಯ ಸ್ವಾಮಿಯ ಕೋತಿ, ನಿಯತ್ತಿನ ನಾಯಿ ಅಂತೆಲ್ಲ ಕರೀತಾರೆ ಎಂದು first day first show YouTube channel ಸಂದರ್ಶನದಲ್ಲಿ ಸುಷ್ಮಿತ್ ಅವರು ತಮ್ಮ ಅಭಿಪ್ರಾಯವನ್ನು ಬಿಚ್ಚಿಟ್ಟಿದ್ದಾರೆ. ನನಗೂ ತುಂಬ ಜನ ಎಕ್ಸ್ ಗರ್ಲ್ ಫ್ರೆಂಡ್ಸ್ ಇದ್ದರು. ಈಗ ಅವರೆಲ್ಲ ಒಳ್ಳೊಳ್ಳೆ ಸಿನಿಮಾ, ಸೀರಿಯಲ್ ಕೂಡ ಮಾಡ್ತಿದ್ದಾರೆ. ಅವರ ಹೆಸರನ್ನು ಕೇಳಬೇಡಿ. ಅದರಲ್ಲಿ ಒಂದಷ್ಟು ಮಂದಿ ತುಂಬ ಶ್ರೀಮಂತರನ್ನು ಮದುವೆ ಆಗಿದ್ದಾರೆ. ಪರವಾಗಿಲ್ಲ, ನಾನಿನ್ನೂ ರೇಸ್ನಲ್ಲಿದ್ದೇನೆ. ಮುಂದೆ ಒಂದು ದಿನ ಅವರೆಲ್ಲರನ್ನೂ ನನ್ನ ಜೊತೆ ನಟಿಸುವ ಪರಿಸ್ಥಿತಿ ಬರುತ್ತೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ತಪ್ಪು ಒಬ್ಬರದಲ್ಲ, ಅವರೆಲ್ಲ ನನಗೆ ಮೋಸ ಮಾಡಿದರು ಅಂತಾನೂ ಕೂಡ ಬ್ಲೇಮ್ ಮಾಡಲ್ಲ. ಅದೆಲ್ಲ ಒಂದು ಟೈಮ್ ಅಷ್ಟೇ. ಅದರಲ್ಲಿ ತಪ್ಪು ಅವರದ್ದು ನಂದು ಅಂತ ಹೇಳೋಕ್ಕಾಗಲ್ಲ. ಕೆಲವು ಬಾರಿ ಇಬ್ಬರದ್ದು ತಪ್ಪಿರುತ್ತೆ. ನನಗೆ ಅವರಲ್ಲಿ ಏನೋ ಇಷ್ಟ ಆಗಿರಲ್ಲ, ಅವರಿಗೆ ನನ್ನಲ್ಲಿ ಏನೋ ಇಷ್ಟವಾಗಿರಲ್ಲ, ಹಾಗಾಗಿ ಬಿಟ್ಟು ಹೋಗ್ತಾರೆ. ಅಂದರೆ ಎರಡು ಕಡೆಯಿಂದ ತಪ್ಪು ಇದ್ದೇ ಇರುತ್ತೆ, ಅದೆಲ್ಲ ದೊಡ್ಡ ವಿಷಯ ಅಲ್ಲ ಎಂದು ಲೈಟಾಗಿ ತೆಗೆದುಕೊಂಡಿದ್ದಾರೆ. ಒಂದು ಬಾರಿ ಮಣ್ಣು ತಿಂದ ಮೇಲೆ ಮತ್ತೆ ಆ ತಪ್ಪು ಮಾಡಬಾರದು. ನನಗೆ ಈವರೆಗೆ ಎಂಟು ಗರ್ಲ್ ಫ್ರೆಂಡ್ಸ್ ಇದ್ದರು, ಅದೆಲ್ಲ ಕಾಮನ್, ದೊಡ್ಡ ವಿಷಯವಲ್ಲ. ಈಗ ಈ ವಿಚಾರದಲ್ಲಿ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿ ಬಾರಿ ಇದರಿಂದ ಹೊರಗೆ ಕರೆತರಲು ಮೋಟಿವೇಶನ್ಗೆ ಒಳ್ಳೆಯ ಫ್ರೆಂಡ್ಸ್ ಕೂಡ ನನ್ನೊಂದಿಗೆ ಇದ್ದರು ಎಂದಿದ್ದಾರೆ. ಎಂಟು ಜನ ಗರ್ಲ್ ಫ್ರೆಂಡ್ಸ್ ಕೂಡ ವಿಭಿನ್ನ ಮನಸ್ಥಿತಿಯನ್ನು ಹೊಂದಿದ್ರು. ಹಾಗಾಗಿ ಪ್ರತಿ ಹುಡುಗಿಯ ಮನಸ್ಥಿತಿ ತಿಳಿದಾಗ ಮುಂದೆ ಬರುವ ಹುಡುಗಿಗೆ ಅನುಕೂಲವಾಗ್ತಿತ್ತು. ಇಲ್ಲಿ ತಪ್ಪು ಹೆಣ್ಣು ಮಕ್ಕಳದ್ದೇ ಅಂತ ಹೇಳಲ್ಲ, ಗಂಡು ಮಕ್ಕಳು ಕೂಡ ತಪ್ಪು ಮಾಡ್ತಾರೆ. ಆದರೆ ಜಾಸ್ತಿ ಅಂದರೆ ಹೆಣ್ಣು ಮಕ್ಕಳದೇ ತಪ್ಪಿರುತ್ತೆ ಎಂದು ಕೂಡ ವಾದಿಸಿದ್ದಾರೆ. ಈ ರೀತಿಯಾಗಿ ತಮ್ಮ ಪ್ರೀತಿಯ ಬಗ್ಗೆ ಹಾಗೆ ಎಕ್ಸ್ ಗರ್ಲ್ ಫ್ರೆಂಡ್ ಬಗ್ಗೆ ಮಾತನಾಡಿದ್ದಾರೆ. ಮೂಲತಃ ಮೈಸೂರಿನವರಾದಂತಹ ಸುಷ್ಮಿತ್ ಜೈನ್ ರವರು ಮೆಕ್ಯಾನಿಕ್ ಇಂಜಿನಿಯರಿಂಗನ್ನು ಓದಿಕೊಂಡಿದ್ದಾರೆ. ಸದ್ಯ ಕನ್ನಡ ಕಿರುತೆರೆಯಲ್ಲೇ ವಿಭಿನ್ನ ಪಾತ್ರಗಳ ಮೂಲಕ ಮಿಂಚುತ್ತಿದ್ದಾರೆ. ಸದ್ಯಕ್ಕೆ ಇದೀಗ ಅಣ್ಣಯ್ಯ ಧಾರಾವಾಹಿಯಲ್ಲಿ ಜಿಮ್ ಸೀನನ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಅದರಲ್ಲೂ ಜಿಮ್ ಸೀನಾ ಮತ್ತು ಗುಂಡಮ್ಮ ಅಂದರೆ ತುಂಬಾ ಇಷ್ಟವಾಗ್ತಿರುವಂತಹ ಪೇರ್ ಅಂತಲೇ ಹೇಳ್ಬೋದು. ನೀವು ಕೂಡ ಅಣ್ಣಯ್ಯ ಧಾರಾವಾಹಿನ ನೋಡ್ತಾ ಇದ್ದರೆ ಅಣ್ಣಯ್ಯ ಧಾರಾವಾಹಿಯಲ್ಲಿ ಜಿಮ್ ಸೀನಾ ಹಾಗೂ ಗುಂಡಮ್ಮ ಪಾತ್ರ ನಿಮಗೂ ಕೂಡ ಇಷ್ಟವಾಯಿತು ಅಂದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.